ಸಾಗರದ ಶ್ರೀ ಮಾರಿಕಾಂಬ ಜಾತ್ರಾ ಪ್ರಯುಕ್ತ ಉಪವಿಭಾಗ ಕಚೇರಿಯಲ್ಲಿ ಶಾಸಕ ಬೇಳೂರು ಅಧಿಕಾರಿಗಳೊಟ್ಟಿಗೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿ, ಜಾತ್ರೆಗೆ ಸಂಬಂಧಿಸಿದ ಎಲ್ಲಾ ಪರ್ಮಿಷನ್ಗಳನ್ನು ಸಂಬಂಧಪಟ್ಟ ಇಲಾಖೆಯವರು ಬೇಗನೆ ನೀಡಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ದೇವಿಯ ದರ್ಶನಕ್ಕೆ ಬರುವವರಿಗೆ ವಿಶೇಷ ಪೂಜೆಯ ವ್ಯವಸ್ಥೆ ಮಾಡಬಾರದು ಎಂದು ಕಮಿಟಿ ಅವರಿಗೆ ಆದೇಶ ನೀಡಿದರು. ವಿಐಪಿ ಪಾಸ್ಗಳಿಗೆ ಕಡಿವಾಣ ಹಾಕಬೇಕು ಎಂದರು. ಸ್ವಚ್ಛತೆ ಬಗ್ಗೆ ನಗರಸಭಾ ಆಯುಕ್ತರಾದ ನಾಗಪ್ಪ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲು ಆದೇಶಿಸಿದರು. ಸಭೆಯಲ್ಲಿ ಎಸ್ಪಿ, ಡಿಸಿ, ಉಪವಿಭಾಗ ಅಧಿಕಾರಿ, ತಹಶೀಲ್ದಾರ್ ಸೇರಿ ಹಲವಾರು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
ಈ ಜಾತ್ರೆ ಪ್ರಯುಕ್ತವಾಗಿ ಈಗಾಗಲೇ ನಾನು AC ಅವರು ನಾವೆಲ್ಲ ಒಂದು ಸುತ್ತಿನ ಮೀಟಿಂಗ್ ಅನ್ನ ಮಾಡಿ ಇಲ್ಲಿ ಏನೇನಾಗಬೇಕು ಅನ್ನೋದಾಗಿ ಕೆಲವೊಂದು ಚಾಲನೆಗಳು ಮಾಡಿದ್ದೀವಿ. ಮೊನ್ನೆ DC ಸಾಹೇಬ್ರನ್ನ ಕರೆಸಿರೋದು ನಮ್ಮ ಈ ನಗರಸಭೆಯ ಇವತ್ತು ಆಡಳಿತಾಧಿಕಾರಿಗಳಾಗಿ ಅವರಿರೋದ್ರಿಂದ ಒಂದಿಷ್ಟು ಕಾಮಗಾರಿಗಳಿಗೆ, ಒಂದಿಷ್ಟು ಕೆಲಸಗಳಿಗೆ ಮತ್ತು ಪರ್ಮಿಷನ್ಗಳಿಗೆ ಎಲ್ಲ ಆದ್ಯತೆ ಕೊಡಬೇಕಾಗುತ್ತೆ. ಇನ್ನು SP ಸಾಹೇಬರು ಬಂದಿರೋದು ಬಹಳ ದೊಡ್ಡ ಜಾತ್ರೆ, ಸುಮಾರು ಮಿನಿಮಮ್ 10 ಲಕ್ಷ ಜನ ಬರುವ ನಿರೀಕ್ಷೆಯಲ್ಲಿ ಇದ್ದೀವಿ. 10 lakhs SP 25, 25 ಲಕ್ಷ ಅಂತಂದ್ರೆ ಬರೋ ಜನ ನಿರೀಕ್ಷೆಯಲ್ಲಿ ಇದ್ದೀವಿ.
25ರಿಂದ 30, 25 30 ಲಕ್ಷ.
ಅಂದ್ರೆ ಸಿರ್ಸಿ ಜಾತ್ರೆ ಬಿಟ್ರೆ ಸೆಕೆಂಡ್ ನಮ್ದೇ, ಸಿರ್ಸಿಯಲ್ಲೂ ಬಹಳ ಜನ ಬರ್ತಾರೆ. ಇದು ಸೆಕೆಂಡ್ ಸಾಗರ ಜಾತ್ರೆ, ಸುಮಾರು 25 ಲಕ್ಷ ಜನ ಅಂತ ಮಾರಿಕಾಂಬ ಜಾತ್ರೆ ಸಮಿತಿಯವರು ಹೇಳ್ತಾರೆ. ಬಹಳ ಅದ್ದೂರಿಯಾಗಿರುತ್ತೆ, ಬಹಳ ಜನ ಬರೋದ್ರಿಂದ ಹಿಂದಿನ ಸಾಲಿನಲ್ಲಿಗಿಂತ ಈ ಸರಿ 3 ವರ್ಷ ಆದ್ಮೇಲೆ ಮತ್ತೆ ಜಾಸ್ತಿ ಜನ ಬರ್ಬೋದು. ಇದರಿಂದ ಸ್ವಲ್ಪ ನಮಗೆ ಜಾತ್ರೆಯಲ್ಲಿ ಜನ ಜಾಸ್ತಿ ಇರೋದ್ರಿಂದ ರಕ್ಷಣೆ ಬಹಳ ಪ್ರಮುಖ. ಆದ್ರಿಂದ ಅದಕ್ಕೋಸ್ಕರ SP ಸಾಹೇಬ್ರನ್ನೇ ಕರೆಸಿದ್ವಿ. ಈಗ ಏನ್ ಮಾಡ್ಬೇಕಂತ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಾವು ಮೊನ್ನೆ ಹೊಸನಗರದಲ್ಲಿ ಮಾತಾಡಿದ್ದೀನಿ, ಇವತ್ತು ಬೆಳಗ್ಗೆ ಈಗ ಮಾತಾಡ್ಕೊಂಡಿದ್ದೀವಿ. ಹಾಗಾಗಿ ಅದು ಬಹಳ ಪ್ರಮುಖವಾಗಿರುತ್ತೆ. SP ಅವರು ಇರ್ತಾರೆ, ತಾವು ಇರ್ತೀರಿ ಸರ್. ಯಾರಿಗಾರು ನಮ್ಮ ಅಡಿಷನಲ್ SP ಅವ್ರನ್ನ ತಾವು 9 ದಿವಸನ ಹಾಕ್ಬೇಕು. 9 ಡೇಸ್ ಏನು ಕಾರ್ಯಕ್ರಮ ಇರ್ತದೆ, 9 ಡೇಸ್ ಒಬ್ರು ಅಡಿಷನಲ್ SP ಅವರು, 3 ಜನ DSP ಅವರಿಗೆ ಅವರು ಇದ್ದಾರೆ. ಇನ್ನು ಇಬ್ಬರನ್ನ ತೀರ್ಥಹಳ್ಳಿ ಮತ್ತು ಶಿಕಾರಿಪುರದವ್ರನ್ನ ಕಳಿಸ್ಬಿಟ್ರೆ ಸಾಕು ನಿಮ್ಮ ಇಲ್ಲಿಯ ಒಂದು ರಕ್ಷಣೆ. ಎರಡನೇದು, ಇದು ಸ್ವಲ್ಪ ನಮ್ಮ ಸಾಗರ ಸೆನ್ಸಿಟಿವ್ ಇದೆ, ಸ್ವಲ್ಪ ಕ್ಷೇತ್ರ ಇದೆ, ಅದರಿಂದ ಧಾರ್ಮಿಕ ಒಂದು ಕಾರ್ಯಕ್ರಮ ನಡೀತಾ ಇದೆ ಬಹಳ ದೊಡ್ಡ ಮಟ್ಟದಲ್ಲಿ. ಅದರಿಂದ ತಮ್ಮ ರಕ್ಷಣೆ ಕೊಡ್ಲಿಕ್ಕೆ ತಾವು ಸಂಪೂರ್ಣ ಸಹಕಾರ ತಾವು ಕೊಡ್ಬೇಕು ಒಂದು. ಮತ್ತೆ ಎರಡನೇದು, DC ಸಾಹೇಬರು ಏನಿದ್ದಾರೆ ಇವತ್ತು ಸರ್, ಕಮಿಷನರ್ ಇಲ್ಲೇ ಇದ್ದಾರೆ, ನಾಗಪ್ಪ ನೋಡಪ್ಪ, ಏನೇನಾಗ ಡಿ ಸಿ ಸಾಹೇಬ್ರ ಹತ್ರ ಕೂತು ಚರ್ಚೆ ಮಾಡಿದ್ಯಾ? ಇಲ್ಲಿ ನನಗೆ ಯಾವುದೇ ಕೊರತೆ ಆಗೋದಂತದ್ದು ಆಗ್ಬಾರ್ದು ಇಲ್ಲಿ, ಗೊತ್ತಾಯ್ತಾ? ನಿಮ್ ಜವಾಬ್ದಾರಿ ಇರುತ್ತೆ, ನೀವು ಹುಡುಗಾಟಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ಜಾತ್ರೆ ಇದು, ಸ್ವಲ್ಪ ಗಮನ ಹರಿಸಬೇಕು. ನಿಮ್ಮ ಅಧಿಕಾರಿಗಳಿಗೆ ನೀವು ಕೂತ್ಕೊಂಡು ಚರ್ಚೆ ಮಾಡಿ ಡೈಲಿ ಏನೇನಾಗಬೇಕು ಅನ್ನೋಂಥ ತೀರ್ಮಾನ ಮಾಡಿ ಮಾಡ್ಬೇಕು. ಇದು ನಿಮ್ಗೆ ಬೇಕು, ಗೊತ್ತಾಯ್ತಾ? ಡಿ ಸಿ ಸಾಹೇಬರು ಬರ್ತಾರೆ, ಅವ್ರು ಇದ್ದಾರೆ, ಅವ್ರು ಮಾಡ್ಕೊಡ್ತಾರೆ. ನಿನ್ನ ಕೆಲಸ ಮೇಯ್ನ್ ಇರೋದೇ ಕಮಿಷನರ್. ನಿನಗೆ ಸಾಥಾಗಿ ಎ ಸಿ ಅವರಿಗೆ ಕೊಟ್ಟಿದ್ದೀನಿ, ತಹಸೀಲ್ದಾರ್ ಇದ್ದಾರೆ. ಆಮೇಲೆ ನಾನು ಒಂದು 20 ಕಮಿಟಿ ಇದೆ ಸರ್. 20 ಕಮಿಟಿಯಲ್ಲಿ ಒಬ್ಬೊಬ್ಬ ಅಧಿಕಾರಿಗಳಿಗೆ ಕೊಡ್ಬೇಕಂತ ಹೇಳಿದ್ದೀನಿ. ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದಾರೆ, ಈಗ ಲಿಸ್ಟ್ ಮಾಡಿದ್ದಾರೆ. ಯಾರ.